ತುಂಬ ಖುಷಿ, ತುಂಬ ಖುಷಿ ಇದೆ. And I think more than Abhishek ಅವರಿಂದ, ರಾಣಾಕ್ಕಿಂತ ಇವ್ರದ್ದು ಆ್ಯಕ್ಚುಲಿ ತುಂಬ ಸಪೋರ್ಟ್ ಇದೆ ನನಗೆ. So I think I am very happy. ತುಂಬ ಖುಷಿ ಇದೆ. Thank you.
ಎಲ್ರು ಊಟ ಮಾಡ್ಕೊಂಡು ಹೋಗಿ.
ಅಭಿಯಿಂದ ಮನೆಗೆ ಬಂದ್ರೆ ಈಗ ದೊಡ್ಡ ಸಪೋರ್ಟ್ ಮೇಡಮೇ ಆಗಿದಾರ ಅಂತ, ಇಬ್ಬರೇ ತುಂಬಾ ಕ್ಲೋಸ್ ಆಗಿದಾರಂತ ಈಗ.
Yes, ಇವರೇ ನಂಗೆ ತುಂಬ ದೊಡ್ಡ ಸಪೋರ್ಟು.
I think ಒಂದು ಹುಡುಗಿ,
ನನಗೆ ಅದೇ ಭಯ ರೀ. ಇವರಿಬ್ರು ಸಪೋರ್ಟು ಸಪೋರ್ಟು ಅಂದ್ರೆ ನನ್ಗೇನೋ ಮಾಡ್ತಾರೆ ಸೇರ್ಕೊಂಡು.
you know what, I think it's very important. ಒಂದು ಹುಡುಗಿ ಅವಳ ಮನೆ ಬಿಟ್ಟು ಬಂದಾಗ ಆ ಗಂಡಿನ ಮನೆಯವರು ಅವಳಿಗೆ ಎಷ್ಟು ಚೆನ್ನಾಗಿ ಒಪ್ಕೋತಾರೆ, ಅದು ತುಂಬ ಇಂಪಾರ್ಟೆಂಟ್ ಅನಿಸುತ್ತೆ. ಯಾಕಂದರೆ ಒಂದು ಹುಡುಗಿ ಅವಳ ಮನೆ ಬಿಟ್ಟು ಬಂದಾಗ ಕಂಫರ್ಟ್ ಝೋನಿಂದ ಆಚೆ ಬಂದಿರ್ತಾಳೆ. So for her to adjust in ಅವಳ ಗಂಡನ ಮನೇಲಿ ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅವಳಿಗೆ. I think ಆ ಟೈಮಲ್ಲಿ ಪ್ರತಿಯೊಬ್ಬರು, ಅಂದರೆ ಯಾರೇ ಮದುವೆ ಆದರೂ ಆ ಟೈಮಲ್ಲಿ ಆ ಗಂಡಿನ ಮನೆಯವರು ಅಷ್ಟೇ ಅವಳಿಗೆ ಸಪೋರ್ಟ್ ಕೊಡಬೇಕು ಅನಿಸುತ್ತೆ. I think in our house she'll be really comfortable. ಅಂದರೆ ಆನೆಸ್ಟ್ಲಿ ಹೇಳಬೇಕು ಅಂದರೆ 7.5 ವರ್ಷ ಪ್ರೇಮ್ ಹೇಳಿದ್ರು, ಅಂಬರೀಷ್ ಮಾಮ ಹೇಳಿದರು ಅಂತ, ಎಲ್ಲಿ ಹೋಗ್ತೀಯ ಅಲ್ಲಿ ಕೇಳಬೇಡ, ಹಾಗೆ ಹಿಂಗೆ ಅಂತ ನಂಗೆ ಖಂಡಿತ ಹೇಳಿದ್ರು ಅವರು. ಬಟ್ ಏನಂದರೆ I don't think Rakshita is like that, because 7.5 ವರ್ಷ ಮುಂಚೆ ಅವರಿಬ್ಬರು ಆ್ಯಕ್ಟ್ ಮಾಡುವಾಗಿರ್ಬೋದು ಅಥವಾ ಡಿಸೈನ್ ಮಾಡ್ದಾಗಿರ್ಬೋದು, ಅವರಿಬ್ಬರು ಇನ್ನೂ ಇಂಡಸ್ಟ್ರಿಗೆ ಎಂಟ್ರಾಗಿರಲಿಲ್ಲ, ಅವಳು ಕೆಲಸ ಮಾಡೋಕ್ಕೆ ಇನ್ನೂ ಶುರುವಾಗಿರಲಿಲ್ಲ. ಬಟ್ 7.5 years ಸಾಕು ಅನಿಸುತ್ತೆ ಒಬ್ಬ ಮನುಷ್ಯಂಗೆ ಒಬ್ರಿಗೊಬ್ರು ಅರ್ಥಿಸ್ಕೊಳ್ಳೋಕ್ಕೆ. ಆ್ಯಂಡ್ ಅವ್ರ ಅಂದರೆ ಅವಳು ಇವತ್ವರೆಗೂ ಅವನಿಗೆ ಬಹುಶಃ ನನಗೆ ಗೊತ್ತಿರೋ ಹಾಗೆ ಯಾವತ್ತೂ ಅವನು ನಿಲ್ಲಿಸಿಲ್ಲ, ಎಲ್ಲಿ ಹೋಗ್ತಿದ್ಯಾ ಅಂತ ಕೇಳಲಿಲ್ಲ. So I think she'll be a very very supportive wife. I think that is what is important also.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.